Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಗೊತ್ತಿದೆ, ನಾನು ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ಮಾಡೋ ಕೆಲಸನೇ ಡಿಟಾಕ್ಸ್ ಡ್ರಿಂಕ್. ಇವತ್ತು ನಾನು ಆಮ್ಲನ ಯೂಸ್ ಮಾಡಿಕೊಂಡು ಒಂದು ಡಿಟಾಕ್ಸ್ ಡ್ರಿಂಕ್ನ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನಾನು ಮೂರು ಫ್ರೆಶ್ ಆಮ್ಲಾಸ್ನ ತೊಗೊಂಡಿದ್ದೀನಿ. ಸೊ ಬೆಟ್ಟದ ನಲ್ಲಿಕಾಯಿ ಅಂತಲೂ ಕೂಡ ಇದನ್ನು ಕರೀತಾರೆ, ಗೂಸ್ ಬೆರೀಸ್ ಅಂತಲೂ ಕೂಡ ಕರೀತಾರೆ. ಸೊ ಫ್ರೆಂಡ್ಸ್, ಇನ್ನು ಆಮ್ಲ ಬಗ್ಗೆ ಹೇಳೋದಾದರೆ ಇದು ಸ್ಕಿನ್ನಿಗೆ, ಹೇರ್ಗೆ ತುಂಬಾ ಒಳ್ ಒಳ್ಳೆಯದು. ಅದರಲ್ಲೂ ಹೇರ್ ಫಾಲ್ ನಿಮ್ಗೆ ಏನಾದರೂ ಆಗ್ತಾಯಿದ್ರೆ ಇದು ಬೆಸ್ಟ್ ಡಿಟಾಕ್ಸ್ ಡ್ರಿಂಕ್ ಅಂತಲೇ ಹೇಳ್ತೀನಿ. ಹಾಗೆ ಡಯಾಬಿಟಿಸ್ ಇರೋರು ಕೂಡ ಇದನ್ನು ತಗೋಬೋದು. ಇದರಿಂದ ಡಯಾಬಿಟಿಸ್ ಕೂಡ ಕಂಟ್ರೋಲ್ ಆಗುತ್ತೆ. ಹಾಗೆ ಇದರಿಂದ ಬಾಡಿ ಕೂಲಿಂಗ್ ಪ್ರಾಪರ್ಟಿ ಆಗುತ್ತೆ. ಹೀಟ್ ಆಗ್ತಾ ಇದೆ ಯಾರಿಗಾದರೂ ಅಂತ ಅನ್ನಿಸ್ತಾ ಇದ್ದರೆ, ಹಾಗೆ ಬರ್ನಿಂಗ್ ಸೆನ್ಸೇಷನ್ ಅನ್ನಿಸ್ತಾ ಇದ್ದರೆ, ಸೊ ಅಂಥವರಿಗೆಲ್ಲ ತುಂಬ ಬೆಸ್ಟ್ ಇದೆ, ಅದೆಲ್ಲ ಕಡಿಮೆ ಆಗುತ್ತೆ. ಹಾಗೆ ಇದು ತುಂಬಾ ಒಳ್ಳೆ ಡೈಜೆಷನಿಗೆ ಹೆಲ್ಪ್ ಮಾಡುತ್ತೆ. ಸೊ ಇನ್ನು ಬಾಡಿ ಇಮ್ಯುನಿಟಿ ಕೂಡ ಇದು ತುಂಬಾ ಒಳ್ಳೆಯದು. ಸೊ ಫ್ರೆಂಡ್ಸ್, ಟೋಟಲಿ ಓವರಾಲ್ ಹೇಳೋದಾದರೆ ಆಮ್ಲ ನಮ್ಮ ಹೆಲ್ತ್ಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. Glowing skin, hair fall control, ಹಾಗೆ ಡೈಜೆಷನ್ಗಂತೂ ತುಂಬಾ ಒಳ್ಳೆಯದು. ಸೊ ಇನ್ನು ಕ್ಯಾನ್ಸರ್ ಬರುವಂತಹ ಸೆಲ್ಸ್ನು ಕೂಡ ಇದು ತುಂಬಾ ಪ್ರಿವೆಂಟ್ ಮಾಡುತ್ತೆ. ಸೊ ಈಗ ನಾನು ಒಂದು ಮೂರು ಆಮ್ಲನ ತಗೊಂಡು ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಇದನ್ನು ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ಬ್ಲೆಂಡ್ ಮಾಡಿಕೊಂಡು ಜ್ಯೂಸನ್ನ ತಗೊಳ್ಬೇಕಾಗತ್ತೆ. ಸೊ ಫ್ರೆಂಡ್ಸ್, ಈ ಜ್ಯೂಸ್ ಏನು ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಹೇಳೋದಿಲ್ಲ. ಸೊ ಇದು ಕುಡಿಯೋದಕ್ಕೆ ಸ್ವಲ್ಪ ಒಗ್ಗರೊಗ್ಗರಾಗಿ ಸ್ವಲ್ಪ ಕಹಿ ಕಹಿ ಈ ರೀತಿ ಇರುತ್ತೆ. ಬೆಟ್ಟದ ನೆಲ್ಲಿಕಾಯಿ ನೀವೆಲ್ಲ ಯೂಸ್ ಮಾಡೋರಿ ಮಾಡಿ ಮಾಡಿರೋರಿಗೆ ಖಂಡಿತ ಗೊತ್ತಿರುತ್ತೆ ಇದ್ರ ಟೇಸ್ಟ್ ಹೇಗಿರುತ್ತೆ ಅಂತ. ಸೊ ಆದ್ರೂ ಕೂಡ ನಮಗೆ ಹೆಲ್ತ್ ಬೇಕು ಅಂತ ಅಂದರೆ ನಾವು ಕುಡಿಲೇಬೇಕಾಗುತ್ತೆ ಅಲ್ವಾ? ಸೊ ಹಾಗಾಗಿ ಸೊ ಇದನ್ನು ಹಾಗೇನೂ ಕುಡಿಬೋದು, ಬಟ್ ಈ ರೀತಿ ಸೋಸ್ಕೊಂಡು ಕುಡಿಯೋದ್ರಿಂದ ತುಂಬ ಚೆನ್ನಾಗಿ ಅಂತ ನನಗನ್ಸುತ್ತೆ. ಸೊ ಈ ರೀತಿ ನೀಟಾಗಿ ನಾನು ಇದನ್ನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಜ್ಯೂಸನ್ನ ಒಂದು ಸಿಪ್ಪರ್ ಬಾಟಲ್ಗೆ ಹಾಕ್ಕೊಂಡು ಇದಕ್ಕೆ one tablespoon chia seeds ಹಾಗೆ ಹಾಫ್ ಟೇಬಲ್ ಸ್ಪೂನ್ ಸಬ್ಜಾ ಸೀಡ್ಸ್ನ ಹಾಕ್ಕೊಳ್ತೀನಿ. ಈ ಸೀಡ್ಸ್ ಅಂತೂ ನಾನು ಮಿಸ್ ಮಾಡೋದೇ ಇಲ್ಲ, ನಿಮ್ಗೆಲ್ರಿಗೂ ಗೊತ್ತಿದ್ದೇ ಇದೆ. ಹಾಗೆ ಒನ್ ಟೇಬಲ್ ಸ್ಪೂನ್ ಹನಿ ಹಾಗೆ ಲೆಮನ್ನ ಯೂಸ್ ಮಾಡ್ತಾ ಇದ್ದೀನಿ. ಹನಿ ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ಇದು ತುಂಬ ಕಹಿ ಇರುತ್ತೆ, ಹಾಗೆ ಹನಿ ತುಂಬಾ ಒಳ್ಳೆಯದು ಹೆಲ್ತ್ಗೆ, ನಿಮ್ಮ Weightlossಗೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಈಗ ಡಿಟಾಕ್ಸ್ ಡ್ರಿಂಕ್ ರೆಡಿ ಆಗೋಯ್ತು. ಇದನ್ನು ಸೋಕ್ ಆಗೋದಕ್ಕೆ ಇಟ್ಬಿಟ್ಟು ನಾನು ಯೋಗ ಮಾಡೋದಕ್ಕೆ ಅಂತೇಳಿ ಟೆರೆಸ್ ಮೇಲ್ಗಡೆ ಬರ್ತೀನಿ. ಸೊ ನಿಮಗೆಲ್ರಿಗೂ ಗೊತ್ತಿದೆ, ನಾನು ಟೆರೆಸ್ ಮೇಲ್ಗಡೆ ಹೋಗ್ತಾ ಇದ್ದರೆ ನಮ್ಮ ರಾಕಿ ನನಗಿನ್ನ ಫಸ್ಟ್ ಹೋಗಬೇಕು ಅಂಥೇಳಿ ನನ್ನ ಸೈಡ್ ಹೊಡ್ಕೊಂಡು ಹೋಗೇ ಬಿಡ್ತಾನೆ.
ಸೊ ಆ ಒಂದು ನೇಚರ್, ಆ ಒಂದು ಫ್ರೆಶ್ ಏರ್ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆಯ ಟೆರೆಸ್ ಮೇಲ್ಗಡೆ ಬಂದರೆ ಸಾಕು, ನೀವು ಯಾವುದೇ ರೀತಿ ರೆಸಾರ್ಟ್ಗೆ ಹೋಗೋದು ಬೇಡ, ಅಷ್ಟು ಚೆನ್ನಾಗಿದೆ ವ್ಯೂ. Because ನಮ್ಮನೆ ಅಕ್ಕಪಕ್ಕ ಎಲ್ಲ, ಸೊ ನಮ್ಮನೆ ರೈಟ್ ಸೈಡ್ಗೆ ಫುಲ್ ತೋಟ ಇದೆ. ಸೊ ಹಾಗಾಗಿ ಮೇಲ್ಗಡೆ ಹತ್ತಿದರೆ ಸಾಕು, ಆ ಮರಗಳು ಗಿಡಗಳು ವ್ಯೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಯೋಗ ಮಾಡುವಾಗ ಫಸ್ಟ್ಗೆ ನಾನು ಮೆಡಿಟೇಷನ್ನ ಮಾಡ್ತೀನಿ, ಆಮೇಲೆ ನಾನು ಸಿಟ್ಟಿಂಗ್ ಯೋಗಾಸನಗಳು ಏನೇನಿದೆ ಅದನ್ನು ಮುಗಿಸ್ಕೊಳ್ತೀನಿ. ಸೊ ಇದೆಲ್ಲ ಯೋಗಾಸನ ನನಗೆ ನಮ್ಮ ಮಮ್ಮಿನೇ ಹೇಳ್ಕೊಟ್ಟಿರೋದು, ಯಾವುದೇ ರೀತಿ ಬೇರೆ ಕೋಚ್ ಅಥವಾ ಎಲ್ಲೂ ನಾನು ಕಲ್ತಿಲ್ಲ. ಅದಾದಮೇಲೆ ಸ್ಲೀಪಿಂಗ್ ಯೋಗಾಸನಗಳನ್ನ ನಾನು ಮಾಡ್ತೀನಿ. ಸೊ ನನಗೆ ಗೊತ್ತಿರುವಂತಹ ಕೆಲವೊಂದು ಆಸನಗಳನ್ನ ನಾನು ಮಾಡ್ತೀನಿ. ಹಾಗಂತ ತುಂಬಾ ಆಸನಗಳು ತುಂಬಾ ಮಾಡ್ತೀನಿ ಅಂತ ಏನಿಲ್ಲ, ಮಾಡೋದನ್ನೇ ಡಿಸಿಪ್ಲಿನಾಗಿ ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ತೀನಿ. ಸೊ ನೀವು ಬೇಕಿದ್ದರೆ ವೆಯ್ಟ್ ಲಾಸಲ್ಲಿ ಯೋಗನ ಟ್ರೈ ಮಾಡಿ ನೋಡಿ, ನಿಮ್ಮ ಬಾಡಿ ಫ್ಲೆಕ್ಸಿಬಿಲಿಟಿ ಹಾಗೆ ನಿಮ್ಮ ಮೈಂಡ್ ರಿಲ್ಯಾಕ್ಸೇಷನ್ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇನ್ನು ನಾನು ಬಂದಾಗ ಎಳೆ ಬಿಸಿಲು ಬೀಳ್ತಾ ಇದೆ. ಸೊ ಇದರಿಂದ ನನಗೆ ಯೋಗ ಮಾಡೋದ್ರ ಜೊತೆ ಒಳ್ಳೆಯ ವಿಟಮಿನ್ ಡಿ ಕೂಡ ನನ್ನ ಬಾಡಿಗೆ ಸಿಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ನಾನು ನಿಂತಿರೋ ಜಾಗದಲ್ಲಿ ತುಂಬ ಚೆನ್ನಾಗಿ ಎಳೆ ಬಿಸಿಲು ಬೀಳ್ತಾ ಇದೆ. ಸೊ ಅದೆಲ್ಲ ಮುಗಿಸ್ಕೊಂಡು ನಾನು ಲಾಸ್ಟಿಗೆ ಸೂರ್ಯ ನಮಸ್ಕಾರನ ಮಾಡ್ತೀನಿ. ಸೊ ಫ್ರೆಂಡ್ಸ್, ಸೂರ್ಯ ನಮಸ್ಕಾರನ ನಾನೇನು ಹಂಡ್ರೆಡ್ಡು ಈ ರೀತಿ ಎಲ್ಲ ಮಾಡೋದಿಲ್ಲ. ಲಾಸ್ಟ್ ವ್ಲಾಗಲ್ಲಿ ಯಾರೋ ಕಮೆಂಟ್ ಮಾಡಿದ್ರಿ, ಸೊ ಒಂದು ಟೆನ್ ಮಾಡ್ತೀನಿ ಅಷ್ಟೇ. ನಾನು ಜಾಸ್ತಿ ಏನು ಸ್ಟ್ರೆಸ್ ತೊಗೊಳೋದಕ್ಕೆ ಹೋಗೋದಿಲ್ಲ. Because starting ನೀವು ಮಾಡ್ತಾಯಿದ್ದೀರಾ ಅಂತಂದರೆ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಮಾಡೋದು ಬೆಟರ್. ಇಲ್ಲ ಬಾಡಿ ಪೇಯ್ನ್ ಎಲ್ಲ ತುಂಬ ಆಗಿ ಮತ್ತು ನೆಕ್ಸ್ಟ್ ಡೇಯಿಂದ ನೀವು ಡಿಸ್ಕಂಟಿನ್ಯೂ ಮಾಡ್ತೀರಾ. ಸೊ ಅದೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಾನು ಡಿಟಾಕ್ಸ್ ಡ್ರಿಂಕ್ ಏನು ರೆಡಿ ಮಾಡಿರ್ತೀನಿ, ಅದರಲ್ಲಿರ್ತಕ್ಕಂತಹ ಚಿಯಾ ಸೀಡ್ಸ್, ಸಬ್ಜಾ ಸೀಡ್ಸ್ ಎಲ್ಲ ನೀಟಾಗಿ ಸೋಕಾಗಿರುತ್ತೆ. ಈಗ ನಾನು ಅದನ್ನು ಕುಡಿತೀನಿ. ಸೊ ಈ ಸಿಪ್ಪರ್ ಬಾಟಲ್ ಬಂದು ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟ್, ಯಾವಾಗಲೂ ತುಂಬ ಇಷ್ಟ ಆಗುತ್ತೆ ನನಗೆ ಈ ಸಿಪ್ಪರ್ ಬಾಟಲಲ್ಲಿ ಕುಡಿಯೋದು.
ಇಲ್ಲಿ ನೋಡು, ಸಾಪಾಕಿತ್ತು ಸಿದ್ದಿಂಜಿ ನಿನ್ನತ್ತದೆ ಐಮರಿ ಇದೆ, ನಿನ್ನತ್ತದೆ ಐಮರಿ ಇದೆ. ಶಿದ್ವಿ ಬಾಯಿಲ್ ಓಪನ್ ಮಾಡೋಣ. ಬಲಣ, ನನ್ನ ಪ್ಯಾರ್ಲಕಾಯಿ ಗಿಡಕ್ಕೆ ಇವಾಗ ಏನು ಸಪೋರ್ಟ್ ಇಲ್ಲ, ಬೀಳುತ್ತೆ ಅದು. ನನ್ನ ಪ್ಯಾರ್ಲಕಾಯಿ ಗಿಡ ಬೀಳ್ತದ ಬಲಣ, ಅದು ಕೋಲು ಏನಾದ್ರು ಕೊಡು. ಅವತ್ ಬೀಳುತ್ತೆ ಅಂತಾನೆ ಮತ್ತೆ ನಾನು. ಅಯ್ಯೋ ಬಲ್ ಬಲಣ.
ಇನ್ನು ಇವತ್ತಿನ ಬೆಳಗ್ಗೆ ತಿಂಡಿಗೆ ನಮ್ಮಮ್ಮ ಇಡ್ಲಿ ಹಾಗೆ ಪೀನಟ್ ಚಟ್ನಿನ ಮಾಡಿದರು. ನಾನು ಇಡ್ಲಿ ಜೊತೆ ಯಾವಾಗಲೂ ಶೇಂಗಾ ಚಟ್ನಿನೇ ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ ಪೀನಟಲ್ಲಿ ಪ್ರೋಟೀನ್ ಚೆನ್ನಾಗಿರುತ್ತೆ, ಹಾಗಾಗಿ ಅದನ್ನೇ ತಿನ್ಕೊಂಡೆ. ಇನ್ನು ಮಧ್ಯಾಹ್ನ ಊಟಕ್ಕೆ ನಾನಿವತ್ತು ಅವರೆಕಾಳು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸೊ ನಮ್ಮನೇಲಿ ಎನಿ ಟೈಮ್ ಕೆಲಸದವರು ಇದ್ದೇ ಇರ್ತಾರೆ, ಅವರಿಗೆ ಅಡುಗೆ ಡೈಲಿ ಮಾಡಲೇಬೇಕಾಗುತ್ತೆ. ಸೊ ನಮ್ಮದು ಇರೋದು ನಾವು ನಾಲ್ಕು ಜನ ಆದ್ರೂ ಕೂಡ ಎಕ್ಸ್ಟ್ರಾ ತ್ರೀ ಟು ಫೋರ್ ಮೆಂಬರ್ಸ್ಗೆ ಅಡುಗೆ ಮಾಡಲೇಬೇಕಾಗುತ್ತೆ ಡೈಲಿ, ಮಧ್ಯಾಹ್ನ ಹಾಗೆ ಬೆಳಗ್ಗೆ ತಿಂಡಿನೂ ಅಷ್ಟೇ. ಸೊ ಹಾಗಾಗಿ ಅವರೆಕಾಳು ಸಾಂಬಾರನ್ನ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ. ಸೊ ಇನ್ನು ಅವರೆಕಾಳು, ಹೆಸರು ಕಾಳು ಇವೆಲ್ಲ ರಿಚ್ ಇನ್ ಪ್ರೋಟೀನ್ ಅಂತಲೇ ಹೇಳ್ಬೋದು. ಸೊ ಹಾಗೆ ಈಗ ಸೀಸನ್ ಆಗಿರೋದ್ರಿಂದ ಅವರೆಕಾಳು ಮಸ್ಟ್ ಆ್ಯಂಡ್ should ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಅವರೆಕಾಳು ಉಪ್ಪಿಟ್ಟಾಗಿರ್ಬೋದು, ಅವರೆಕಾಳು ಪಲಾವ್, ಅವರೆಕಾಳು ಸಾರು, ಪಲ್ಯ. ಸೊ ಅವರೆಕಾಳನ್ನ ಸೀಸನಲ್ಲಂತೂ ಯಾರ ಮನೇಲೂ ಮಿಸ್ ಮಾಡೋದೇ ಇಲ್ಲ. ತಿಂದು ತಿಂದು ಸೀಸನಲ್ಲಿ ಯಾವಾಗ ಇದು ನಿಲ್ಲಿಸ್ತಾರಪ್ಪ ಅನ್ನೋಷ್ಟು ಅಮ್ಮಂದರು ಅವರೆಕಾಳು ಮಾಡೇ ಮಾಡ್ತಾರೆ ಅಲ್ವಾ. ಸೊ ಈ ರೀತಿ ನಾನು ಮನೇಲಿ ಮಾಡಿರ್ತಕ್ಕಂತಹ ಊಟವನ್ನೇ ತಿಂತೀನಿ. ಆಲ್ಮೋಸ್ಟ್ ಆಲ್ಮೋಸ್ಟ್ ಏನು ಮನೆಯಲ್ಲಿ ಡೀಪ್ ಫ್ರೈಡು ತುಂಬಾ ಜಾಸ್ತಿ ರೈಸ್ ಐಟಮು, ಚಿತ್ರಾನ್ನ ಈ ರೀತಿದು ಮಾಡಿದಾಗ ಮಾತ್ರ ನಾನು ಆಲ್ಟರ್ನೇಟಿವ್ನ ಮಾಡ್ಕೊಳ್ತೀನಿ ನನ್ನೊಬ್ಬಳಿಗೆ. ಅದರ್ವೈಸ್ ನಾನು ಮನೇಲಿ ಮಾಡಿರ್ತಕ್ಕಂಥ ಊಟನ ತಿಂದುಬಿಟ್ಟೆ ನಾನು Weightlossನ ಮಾಡಿರ್ತಕ್ಕಂಥದ್ದು. ಸೊ ಏನೂ ಇಲ್ಲ ಫ್ರೆಂಡ್ಸ್, ನಾನು ಜಂಕ್ ಫುಡ್ನ ಫುಲ್ ಅಂದರೆ ಫುಲ್ ಕಟ್ ಡೌನ್ ಮಾಡಿದ್ದೀನಿ, ಶುಗರ್ನ ಕಟ್ ಡೌನ್ ಮಾಡಿದ್ದೀನಿ. ಸೊ ಮನೇಲಿ ಮಾಡ್ತಕ್ಕಂತಹ ಊಟನ ಪೋರ್ಷನ್ ಕಂಟ್ರೋಲ್ ಡಯಟಾಗಿ ನಾನು ತಗೊಳ್ತೀನಿ.
ಇನ್ನು ಮಧ್ಯಾಹ್ನ ತ್ರೀ ತ್ರೀ ತರ್ಟಿ ಅನ್ನೋಂಗೆ ತುಂಬಾ ಬಿಸಿಲು ಜಾಸ್ತಿ ಇರೋದ್ರಿಂದ ಏನಾದರೂ ಜ್ಯೂಸ್ ಕುಡಿಯೋಣ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಸ್ಟ್ರಾಬೆರೀಸ್ನ ತೊಗೊಂಬಂದಿದ್ದೆ ಶಾಪಿಂಗಿಗೆ ಹೋದಾಗ, ಅದರದ್ದೇ ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಯಾವಾಗಲೇ ಶಾಪಿಂಗಿಗೆ ಹೋಗಲಿ, ನಮ್ಮದು ಹಳ್ಳಿ ಆಗಿರೋದ್ರಿಂದ ಇಲ್ಲಿ ಫ್ರೂಟ್ಸ್ ಸಿಗೋಲ್ಲ. ದಾವಣಗೆರೆಗೆ ಹೋದಾಗಲೆಲ್ಲ ನಾನು ತುಂಬ ಅಂದರೆ ತುಂಬ ಫ್ರೂಟ್ಸ್ನ ತೊಗೊಂಡು ಬರ್ತೀನಿ. ಸೊ ಇವಾಗ ಸ್ಟ್ರಾಬೆರಿ ಸೀಸನ್ ಆಗಿರೋದ್ರಿಂದ ತುಂಬ ಒಳ್ಳೆ ಫ್ರೆಶ್ ಸ್ಟ್ರಾಬೆರೀಸ್ ಸಿಗುತ್ತೆ. ಹಾಗಾಗಿ ಎರಡು ಬಾಕ್ಸು ಸ್ಟ್ರಾಬೆರೀಸ್ನ ತೊಗೊಂಬಂದೆ. ಸಿಕ್ಸ್ಟಿ ರುಪೀಸ್ ಒನ್ ಪ್ಯಾಕ್ ಅಂತ ಅನಿಸುತ್ತೆ ನಾನು ಕೊಟ್ಟಿರೋದು. ಬಟ್ ಈ ಸ್ಟ್ರಾಬೆರೀಸ್ ತಂದಾಗಲೆಲ್ಲ ನಾನು ನೋಡೋದು ಒಂದೇ, ಕೆಳಗಡೆ ಎಲ್ಲ ಪುಟ್ ಪುಟ್ಟದಾಕಿ ಮೇಲ್ಗಡೆ ಒಂದು ಎರಡು ಮೂರಷ್ಟೇ ದೊಡ್ಡ ದೊಡ್ಡದು ಚೆನ್ನಾಗಿ ಕಾಣಲಿ ಅನ್ನೋ ರೀತಿ ಇಟ್ಟಿರ್ತಾರೆ. ಇನ್ನು ಸ್ಟ್ರಾಬೆರೀಸ್ ಬಂದುಬಿಟ್ಟು ತುಂಬ ಬೇಗನೆ ಹಣ್ಣಾಗೋಗುತ್ತೆ, ಅದು ಜಾಸ್ತಿ ದಿನ ಫ್ರಿಜ್ಜಲ್ಲಿಟ್ಟರೂ ಕೂಡ ಇರೋದಿಲ್ಲ, ಬೇಗ ಕೊಳ್ತೋಗುತ್ತೆ. ಹಾಗಾಗಿ ಬೇಗನೆ ಯೂಸ್ ಮಾಡಿಬಿಡಬೇಕು. ಹಾಗಾಗಿ ನಾನು ಸ್ಟ್ರಾಬೆರೀಸ್ನೇ ಫಸ್ಟ್ ತೊಗೊಂಡೆ. ಸೊ ಇನ್ನು ಸ್ಟ್ರಾಬೆರೀಸ್ ನಾನು ಹೆಚ್ಚುತ್ತಾ ಹೆಚ್ಚುತ್ತಾ ಹಂಗೆ ತಿಂದ್ಬಿಡ್ತೀನಿ ಒಂದು ಎರಡು ಮೂರು, ನನಗಷ್ಟು ಇಷ್ಟ ಸ್ಟ್ರಾಬೆರೀಸ್ ಅಂತ ಅಂದರೆ.
ಸೊ ಇನ್ನು ಸ್ಟ್ರಾಬೆರಿಯಲ್ಲಿ ವಿಟಮಿನ್ ಸಿ ಹೇರಳವಾಗಿ ಸಿಗೋದ್ರಿಂದ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು ಈ ಸ್ಟ್ರಾಬೆರಿ ಅಂತಕ್ಕಂಥದ್ದು. ಇನ್ನು ಈ ಸ್ಟ್ರಾಬೆರಿಯಿಂದ ನಮ್ಮ ಸ್ಕಿನ್ ಬ್ರೈಟ್ ಆಗುತ್ತೆ, ಹಾಗೆ ಲೈ ಲೈಟನಿಂಗ್ ಅಂತಲೂ ಕೂಡ ಹೇಳ್ಬೋದು. ಹಾಗೆ ಈ ಸ್ಟ್ರಾಬೆರಿಯಿಂದ ನಮ್ಮ ಏ ಆ್ಯಂಟಿ ಏಜನಿಂಗ್ ಪ್ರಾಪರ್ಟಿ ಏನಿದೆ, ಕೊಲಾಜಿನ್ ಪ್ರಾಪರ್ಟಿ ಏನು ಕಡಿಮೆ ಆಗ್ತಾ ಇರುತ್ತೆ ವಯಸ್ಸಾದಂಗೆ, ಅದು ಕೂಡ ಕಡಿಮೆ ಆಗುತ್ತೆ. ಸೊ ಇನ್ನು ಡಯಾಬಿಟಿಸ್ನು ಕೂಡ ಇದು ರೆಡ್ಯೂಸ್ ಮಾಡುತ್ತಂತೆ. ಆ್ಯಂಡ್ ಹಾರ್ಟ್ ಹೆಲ್ತ್ ಮತ್ತು ಸ್ಟ್ರೋಕ್ ಬರೋವಂಥದ್ದನ್ನು ಕೂಡ ಸ್ಟ್ರಾಬೆರೀಸ್ ಪ್ರಿವೆಂಟ್ ಮಾಡುತ್ತೆ. ನಾನು ಜ್ಯೂಸ್ ಮಾಡೋಕ್ಕೋಗಿ ಸ್ಮೂತಿ ಥರನೇ ಥಿಕ್ ಕನ್ಸಿಸ್ಟೆನ್ಸಿಯಲ್ಲೇ ಬಂದುಬಿಡ್ತು, ಜಾಸ್ತಿ ಸ್ಟ್ರಾಬೆರೀಸ್ ಹಾಕಿದ್ದೀನಿ ಅಂತ ಅನಿಸುತ್ತೆ. ಹಾಗಾಗಿ ಇದು ಮೂರು ಜನ ಕುಡಿಯೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಮಮ್ಮಿನೂ ಕೂಡ ಅಷ್ಟರಲ್ಲಿ ಬಂದುಬಿಟ್ಟಿದ್ರು. ಇದನ್ನು ಸೋಸ್ಲಿಲ್ದಂಗೆ ಹಾಗೇನೂ ತೊಗೋಬೋದು, ಬಟ್ ಯಾಕೆ ನಾನು ಫಿಲ್ಟರ್ ಮಾಡ್ತಾ ಇದ್ದೀನಿ ಅಂದರೆ ಅದರಲ್ಲಿ ಚಿಕ್ಕ ಚಿಕ್ಕ ಸ್ಟ್ರಾಬೆರಿ ಸೀಡ್ಸ್ ಎಲ್ಲ ಇರುತ್ತಲ್ಲ, ಅದು ಕೆಳಗಡೆ ಹಾಗೆ ಇದ್ಬಿಡುತ್ತೆ, ಅದು ಚೆನ್ನಾಗಿ ಅನಿಸಲ್ಲ. ಇನ್ನು ನನ್ನ ಹಸ್ಬೆಂಡಿಗೆ ಸಕ್ಕರೆ ಇರಲೇಬೇಕು ಜ್ಯೂಸ್ ಮಾಡಿದರೆ, ಹಾಗಾಗಿ ಅವರಿಗೆ ಸಕ್ಕರೆ, ನನಗೆ ಹನಿ, ನಮ್ಮ ಮಮ್ಮಿಗೆ ಏನು ಬೇಡ ಅಂತ ಅಂದರು, ಹಾಗಾಗಿ ಅವರಿಗೆ ಹಾಗೆ ಕೊಡ್ತಾಯಿದ್ದೀನಿ. ಸೊ ಇದ್ರ ಮೂರು ಜನಕ್ಕೆ ಶೇರ್ ಮಾಡಿದ್ವಿ. ಟೇಸ್ಟ್ ಅಂತೂ ಅಲ್ಟಿ ಅಂದರೆ ಅಲ್ಟಿ ಆಗಿತ್ತು. ತುಂಬ ಫ್ರೆಶ್ ಜ್ಯೂಸ್. ನೀವು ನಿಜವಾಗ್ಲೂ ಒಂದ್ಸಲ ಟ್ರೈ ಮಾಡಿ ಈ ರೆಸಿಪಿನ, ತುಂಬಾ ಇಷ್ಟಪಡ್ತೀರಾ. ಈ ರೀತಿ ಜ್ಯೂಸಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಬಾಡಿನ ಹೈಡ್ರೇಟ್ ಆಗಿ ಇಟ್ಕೋಬೋದು ಈ ವಿಂಟರ್ ಸೀಸನ್ನಲ್ಲಿ.
How is it? ಸುಳ್ಳು ಹೇಳ್ಬೇಡ, ಇನ್ನೊಂದ್ಸಲ ಮಾಡೇ ಕೊಡಲ್ಲ ನಿನಗೆ.
ಚೂರು ಸರಿ ಇಲ್ಲ. ಯಾರು ಇದನ್ನು ಟ್ರೈನೇ ಮಾಡಬೇಡ್ರಿ ನೀವು, ದಯವಿಟ್ಟು ಪ್ಲೀಸ್.
ಮತ್ತೆ ಕುಡಿತಿದ್ಯಾ? ನಿಜ ಹೇಳು ಬಾ, ಹೇಳ್ತೀಯೋ ಇಲ್ಲೋ ಇವಾಗ? ನಿಜ ಹೇಳು, ಹೇಳ್ತೀಯೋ ಇಲ್ಲೋ? Tell me first, tell me.
ದಯವಿಟ್ಟು ಇದನ್ನ ಮನೇಲಿ ನೀವು ಕೂಡ ಟ್ರೈ ಮಾಡಬೇಡಿ ಪ್ಲೀಸ್.
ಕುಡಿಯಲ್ಲ, ಚೆನ್ನಾಗಿಲ್ಲ, ಟ್ರೈ ಮಾಡಬೇಡಿ ಅಂತ ಇನ್ನೊಂದು ಸ್ವಲ್ಪ ಹಾಕು ಅಂತ ಬಂದಿದ್ದಾರೆ ನನ್ನ ಹಸ್ಬೆಂಡ್. ನೋಡಿ,
ಬೇಜಾರಾಗ್ತಾಳೆ ಅಂತ ಏನು ಚೆನ್ನಾಗಿಲ್ಲ, ಸುಮ್ ಕುಡಿಬೇಕಲ್ಲ ಅಂತ ಕುಡಿಯೋದಷ್ಟೇ.
ಒಂಚೂರು ಹಾಕ್ಲಾ?
ಸುಮಾರಾಗಿದೆ.
ಹಲೋ ಎವ್ರಿವನ್, ನೀವು ನನ್ನ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ಬೋದು, ನಾನು Vishalmart ಸೊ ನನ್ನ ಟ್ಯೂಷನ್ ಸ್ಟೂಡೆಂಟ್ಸಿಗೆ ಅಂತೇಳಿ ಗಿಫ್ಟ್ಸ್ನ ತೊಗೊಂಡು ಬಂದಿದ್ದೆ. ಸೊ ಅಂದರೆ ಈ ಮಂತಲ್ಲಿ ನನಗೆ ಯಾರು ಬೆಸ್ಟ್ ಅನಿಸ್ತಾರೆ, ಯಾರು ಡಿಸಿಪ್ಲಿನ್ ಆಗಿದ್ದಾರೆ, ಯಾರು ಸೊ ಓದೋದ್ರಲ್ಲಿ ನೋಡಿಬಿಟ್ಟು ನಾನು ಕೊಡ್ತಾ ಇಲ್ಲ. So first of all discipline and absentees ಜಾಸ್ತಿ ಆಗದೆ ಇರೋದು, ನನ್ನ ಮಾತನ್ನ ಕರೆಕ್ಟಾಗಿ ಸಿನ್ಸಿಯರಾಗಿ ಕೇಳಿರೋದು. ಆ್ಯಂಡ್ ಸೊ ಗ್ರೂಪ್ ಲೀಡರ್ಸ್ನ ಮಾಡಿದ್ದೆ. ಆ ಗ್ರೂಪ್ನ ಚೆನ್ನಾಗಿ ಯಾರ್ಯಾರು ನಿಭಾಯಿಸಿದ್ದಾರೆ, ಅವರಿಗೆ ಟೆಸ್ಟ್ಗಳನ್ನ ಕಂಡಕ್ಟ್ ಯಾರು ಚೆನ್ನಾಗಿ ಮಾಡಿದ್ದಾರೆ. ಸೊ ಇನ್ನೂ ಹಲವಾರು ಮ್ಯಾಟರ್ಸ್ನ ನಾನು ಗಮನದಲ್ಲಿ ಇಟ್ಕೊಂಡು ಗಿಫ್ಟ್ಸ್ನ ತಂದಿದ್ದೀನಿ. ಸೊ ಕೊಡಲೇಬೇಕು ಅಂತೇನಿಲ್ಲ. ಸೊ ಅವರಿಗೆ ಇದರಿಂದ ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ. ಸೊ ಇನ್ನೂ ಡಿಸಿಪ್ಲಿನಾಗಿ, ಇನ್ನೂ ಓದೋದ್ರಲ್ಲಿ ಇನ್ನೂ ಚೆನ್ನಾಗಿ ಓದೋದು, ಇನ್ನೂ ಚೆನ್ನಾಗಿ ಕಲಿಬೇಕು ಅನ್ನೋ ಒಂದು ಮೋಟಿವೇಶನ್ ಸಿಕ್ಕಂಗಾಗುತ್ತೆ ಅಂತ. ಸೊ ನನಗಂತೂ ಕ್ಯೂರಿಯಾಸಿಟಿ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ. ನಿನ್ನೆಯಿಂದ ನಿನ್ನೆ ತೊಗೊಂಡು ಬಂದಾಗ್ಲಿಂದನೂ ಯಾವಾಗ ಕೊಡ್ತೀನಿ ಯಾವಾಗ ಕೊಡ್ತೀನಿ ಅಂತಲೇ ಅನ್ನಿಸ್ತಾ ಇದೆ. ಸೊ ಇವತ್ತು ಬೆಳಗ್ಗೆಯಿಂದ ಸೊ ಯಾವಾಗ ಗಿಫ್ಟ್ ಪ್ಯಾಕ್ ಮಾಡ್ತೀನಿ ಗಿಫ್ಟ್ ಪ್ಯಾಕ್ ಮಾಡ್ತೀನಿ ಅಂತ ಅನಿಸ್ತಾ ಇತ್ತು. ಜಸ್ಟು ಸ್ನಾನ ಮಾಡ್ಕೊಂಡು ಇನ್ನೂ ನನ್ನ ಹೇರ್ ಕೂಡ ಡ್ರೈ ಆಗಿಲ್ಲ. ಸೊ ಗಿಫ್ಟ್ ಪ್ಯಾಕ್ ಮಾಡಿ ಇವತ್ತು ಸಾಯಂಕಾಲ ಕೊಡಬೇಕಲ್ವ, so already two o'clock ಆಗೋಗಿದೆ. ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡ್ಕೊಂಡು ಇನ್ನೂ ಕೂದಲು ಕೂಡ ಒಣಗಿಲ್ಲ. ಸೊ ಇಗ್ನೋರ್ ಮಾಡಿ ನನ್ನ ಹೇರ್ ಸ್ಟೈಲೆಲ್ಲ. ಸೊ ನಿಮ್ಗೆ ತೋರಿಸ್ಬಿಟ್ಟು ನಾನು ಪ್ಯಾಕ್ ಮಾಡಿ ಇಟ್ಬಿಡೋಣ, ಇನ್ನು ಅಷ್ಟರಲ್ಲೇ ಫೋರ್ ಫೋರ್ ತರ್ಟಿ ಆಗಿಬಿಡುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಫಸ್ಟು ಅಂದರೆ ನಾನು ಆ ಗಿಫ್ಟ್ಸ್ನ ಫಸ್ಟ್ ಆ್ಯಂಡ್ ಸೆಕೆಂಡ್ ಅಂತ ಎರಡು, ಸೊ ಆ್ಯಕ್ಚುಲಿ ನಾನು ಟೂ ಮೆಂಬರ್ಸಿಗೆ ತರ್ತೀನಿ ಗಿಫ್ಟ್ ಅಂತ ಹೇಳಿದ್ದೆ. ಅಂದರೆ ಬೆಸ್ಟ್ ನನಗೆ ಯಾರು ಬೆಸ್ಟ್ ಅನ್ಸ್ತಾರೆ ಇಬ್ಬರಿಗೆ ಗಿಫ್ಟ್ ಸಿಗುತ್ತೆ ಅಂತ ಹೇಳಿದೆ. ಬಟ್ ನಾನು ಫೋರ್ ಮೆಂಬರ್ಸಿಗೆ ಕೊಡ್ತಾ ಇದ್ದೀನಿ. ಸೊ ನನಗೆ ಬೇಸಿಕಲಿ ಚಿಕ್ಕ ಮಕ್ಳಿಗೆ ಗಿಫ್ಟ್ಸ್ ಕೊಡೋದಂದರೆ ತುಂಬಾ ಇಷ್ಟ. ಕೊಟ್ಟಾಗ ಅವ್ರ ಮನಸ್ಸಲ್ಲಾಗಿರ್ತಕ್ಕಂಥ ಒಂದು ಅವರೆಷ್ಟು ಖುಷಿ ಪಡ್ತಾರೆ, ಅವರ ಒಂದು ಅದಕ್ಕೆ ಬೆಲೆ ಕಟ್ಟೋಕ್ಕೆ ಆಗಲ್ಲ. ಸೊ ಅವರ ಒಂದು ಪ್ಯೂರ್, ಚಿಕ್ಕ ಮಕ್ಕಳು ಸುಳ್ಳು ಹೇಳೋದಿಲ್ಲ, ಚಿಕ್ಕ ಮಕ್ಳ ಹತ್ರ ಕೆಟ್ಟ ಬುದ್ಧಿ, ಹೊಟ್ಟೆ ಕಿಚ್ಚಿನ ಬುದ್ಧಿ ಆ ರೀತಿ ಎಲ್ಲ ಏನೂ ಇರಲ್ಲ. ಪ್ಯೂರ್ ಅಂದರೆ ಪ್ಯೂರ್ ಲವ್ ಅನ್ನೋದು ನಮಗೆ ಸಿಗುತ್ತೆ. ಸೊ ಹಾಗಾಗಿ ನನಗೆ ಯಾವುದೇ ಚಿಕ್ಕ ಮಕ್ಕಳು ನೋಡಲಿ ಅವರಿಗೆ ಏನಾದರೂ ಗಿಫ್ಟ್ ಕೊಡಬೇಕು, ಕೊಡಿಸ್ಬೇಕು, ಈ ರೀತಿ ಮೆಂಟಾಲಿಟಿ ಬಂದುಬಿಡುತ್ತೆ. ಸೊ ಏನಿಲ್ಲ, ಅವರಿಗೆ ಗಿಫ್ಟ್ಸ್ ಅಂದರೆ ನಾವು ನಾವೇ ಆಗಲಿ ಚಿಕ್ಕವರಿದ್ದಾಗ ಗಿಫ್ಟ್ಸ್ ಅಂದರೆ ಎಷ್ಟು ಖುಷಿ ಪಡ್ತಾ ಇದ್ವಿ. ಸೊ ಅದರಿಂದ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ ಆ್ಯಂಡ್ ಅವ್ರಿಗೆ ಇನ್ನೂ ನಾನು ಚೆನ್ನಾಗಿ ಓದಬೇಕು, ಇನ್ನೂ ಚೆನ್ನಾಗಿ ಡಿಸಿಪ್ಲಿನಾಗಿರಬೇಕು ಅನ್ನೋ ಒಂದು ಮೋಟಿವೇಶನ್ ಸಿಗುತ್ತೆ ಅಂತ ಅಷ್ಟೇ. ಸೊ ಯಾ ಫಸ್ಟ್ ಗಿಫ್ಟು ಬಂದುಬಿಟ್ಟು ನಾನು ಈ ಒಂದು ಹಾಟ್ ಬಾಕ್ಸ್ನ ತೊಗೊಂಬಂದಿದ್ದೀನಿ. ಸೊ ಇದೆಲ್ಲ Vishalmartಲ್ಲೇ ನಾನು ಪರ್ಚೇಸ್ ಮಾಡಿರೋದು. ಸೊ ಸ್ಟೀಲಿಂದು, ಇದು ಪ್ಲಾಸ್ಟಿಕ್ ಅಂತ ಅನ್ಕೋಬೇಡಿ. ಸೊ ನೀವು ನೋಡ್ತಾ ಇರ್ಬೋದು ಒಳಗಡೆ ಸ್ಟೀಲ್ ಇದೆ. ಲಂಚ್ ಬಾಕ್ಸು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಅವರಿಗೆ ಯೂಸ್ಫುಲ್ ಆಗುವಂಥ ಗಿಫ್ಟ್ಸ್ನೇ ಕೊಡಬೇಕು ಅಂತೇಳಿ ನಾನು ತೊಗೊಂಬಂದಿರೋದು. So yeah first free first free gift ಅಲ್ಲ, ಫಸ್ಟು ಅಂದರೆ ನಂಗೆ ತುಂಬ ಬೆಸ್ಟ್ ಅನ್ಸಿರೋ ಫಸ್ಟ್ ಸ್ಟೂಡೆಂಟ್ ಅಂದರೆ ಫಸ್ಟ್ ಪ್ರೈಸ್ ಅಂತ ಫಸ್ಟ್ ಸ್ಟೂಡೆಂಟಿಗೆ ನಾನು ಈ ಒಂದು ಹಾಟ್ ಬಾಕ್ಸ್ನ ತೊಗೊಂಬಂದಿದ್ದೀನಿ.
ಸೊ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಹಸ್ಬೆಂಡು ಕೂಡ ಇದ್ದೇ ಬೆಸ್ಟ್ ಇದೆ, ತುಂಬಾ ನೋಡಿದ್ವಿ Vishalmart ಅದು ಇದು ಅಂತ ಲಂಚ್ ಬಾಕ್ಸಸ್ ಎಲ್ಲ, ಬಟ್ ಇದು ತುಂಬ ಚೆನ್ನಾಗಿದೆ, ಲೀಕ್ ಪ್ರೂಫ್ ಇದೆ ಅಂತೇಳಿ. ಸೊ ಲೀಕ್ ಪ್ರೂಫ್ ಇದೆ ಅಂತೇಳಿ ನಾವು ಪರ್ಚೇಸ್ ಮಾಡಿರೋದು. ಫಸ್ಟ್ ಗಿಫ್ಟ್ ಇದು. ಸೊ ಆ್ಯಂಡ್ ಸೆಕೆಂಡ್ ಗಿಫ್ಟ್ ಬಂದುಬಿಟ್ಟು ನಾನು ವಾಟರ್ ಬಾಟಲ್ಸ್ನ ತೊಗೊಂಬಂದಿದ್ದೀನಿ. ಸೊ ವಾಟರ್ ಬಾಟಲ್ಸ್ ಇದು ಇಬ್ಬರಿಗೆ ಕೊಡ್ತೀನಿ. ಸೊ ಸೆಕೆಂಡ್ ಬಂದಿರ್ತಕ್ಕಂಥ ಎರಡು ಸ್ಟೂಡೆಂಟ್ಸಿಗೆ ಈ ಒಂದು ವಾಟರ್ ಬಾಟಲ್. ನಾನು ನನಗೆ ಚಿಕ್ಕ ವಯಸ್ಸಿಂದ ಚಿಕ್ಕ ವಯಸ್ಸಿಂದ ಅಂತಲ್ಲ, ಈಗಲೂ ಅಷ್ಟೇ ನಂಗೆ ವಾಟರ್ ಬಾಟಲ್ಸ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ಈ ರೀತಿ ಕ್ಯಾಪ್ ಇರುತ್ತಲ್ಲ, ಈ ರೀತಿ ವಾಟರ್ ಬಾಟಲ್ಸ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಹಿಂಗೆ ನೀರು ಕುಡಿಯೋದು, ಹಿಂಗೆ ಮುಚ್ಚೋದು, ಸೊ ಇದು ತುಂಬ ಇಷ್ಟ. ಇದು ಕ್ವಾಲಿಟಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಅಂದರೆ ಬೆಸ್ಟ್ ಇದೆ ಅಂತಲೇ ಹೇಳ್ಬೋದು. ಸೊ ಸೆಕೆಂಡ್ ಗಿಫ್ಟ್ ಇದು. ಇನ್ನು ನನಗೆ ಪರ್ಸ್ನಲಿ ತುಂಬ ಚಿಕ್ಕ ಮಕ್ಕಳು ಅಂದರೆ ಟ್ಯೂಷನಿಗೆ ಒಂದೇ ಏಜ್ನವರು ಬರಲ್ಲ. ತುಂಬಾ ಚಿಕ್ಕವನು ಹೇಮಂತ್ ಅಂತ, ಸೆಕೆಂಡ್ ಸ್ಟ್ಯಾಂಡರ್ಡು. ಅವ್ನು ಅವ್ನ ಒಂದು ಮುಗ್ಧತೆ, ಒಂದು ಮಾತು, ಒಂದು ಕ್ಯೂಟ್ನೆಸ್ಸು, ಓದ್ತಕ್ಕಂಥ ಶೈಲಿ ಚಿಕ್ಕ ಮಕ್ಕಳಂದರೆ ತುಂಬಾ ಇಷ್ಟ. ಸೊ ಎಷ್ಟು ಚೆನ್ನಾಗಿ ಓದ್ತಾ ಓದ್ತಾನೆ ಆ್ಯಂಡ್ ಅವ್ನ ತುಂಟಾಟ ಅದೆಲ್ಲ ನಂಗೆ ತುಂಬಾ ಇಷ್ಟ. ತುಂಬ ಫೇವ್ರೆಟ್ ಸ್ಟೂಡೆಂಟ್ ವೇದ ಅಂತ ಬರ್ತಾಯಿದ್ಲು, ಅವಳು ಈಗ ಸದ್ಯಕ್ಕೆ ಬಿಟ್ಟಿದ್ದಾಳೆ. ಸೊ ವೇದ ಕೂಡ ನಂಗೆ ತುಂಬಾ ಫೇವ್ರೆಟ್. ಅವಳು ಇದ್ದಿದ್ದರೆ ಖಂಡಿತ ಅವಳಿಗಂತೂ ಗಿಫ್ಟ್ ಸಿಕ್ಕೇ ಸಿಕ್ತಿತ್ತು. ಸೊ ಬಟ್ ಅವಳು ಡಿಸ್ಕಂಟಿನ್ಯೂ ಮಾಡಿದ್ದಾಳೆ, ನೆಕ್ಸ್ಟ್ ಮಂತಿಂದ ಬರ್ತಾರೆ, ಅವಾಗ ಕೊಡ್ತೀನಿ. ಸೊ ಇನ್ನು ಹೇಮಂತ್ ಅಂತ ಅವನಿಗೆ ಅಂತ ಈ ಒಂದು ಮಗ್ಗು ತೊಗೊಂಬಂದಿದ್ದೀನಿ. ಸೊ ಇದ್ರ ಮೇಲ್ಗಡೆ super hero, the super hero ಅಂತ ಇದೆ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೊ ಅವನಿಗೆ ಪುಟ್ ಚಿಕ್ಕವನಲ್ವಾ, ಸಂಜೆ ಬಂದು ಹಾಲು ಹಾರ್ಲಿಕ್ಸು ಅದೆಲ್ಲ ಕುಡಿತಾ ಇರ್ತಾರಲ್ಲ, ಹಾಗಾಗಿ ತೊಗೊಂಬಂದೆ. ಇದು ಒಂದು ಸ್ಟೀಲಿಂದು ಕಪ್ಪು. ಸೊ ನೀವು ನೋಡ್ತಾ ಇರ್ಬೋದು, ತುಂಬಾ ಬೆಸ್ಟ್ ಕ್ವಾಲಿಟಿ ಇದೆ ಆ್ಯಂಡ್ ಇಷ್ಟ ಆಗುತ್ತೆ ಖಂಡಿತ ಅವನಿಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಯಾ ಇದು ಇದಿಷ್ಟು ನಾನು ತಂದಿರ್ತಕ್ಕಂತಹ ಗಿಫ್ಟ್ಸು. ಇನ್ನು ಬೇರೆ ಏನೇನು ತೊಗೊಂಡಿದ್ದೀನಿ Vishalmart ಅಂತ ಅಂದರೆ, ಸೊ ಈ ಒಂದು ಬಾಟಲ್ ತೊಗೊಂಡಿದ್ದೀನಿ ಆ್ಯಂಡ್ ಈ ಒಂದು ಬಾಟಲ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದ್ದಾವೆ. ಸೊ ಇದು ನಮ್ಮ ಮಮ್ಮಿಗೆ ನಮಗೆಲ್ಲ ತುಂಬಾ ಯೂಸ್ ಆಗುತ್ತೆ ವಾಟರ್ ಬಾಟಲ್ಸ್. ನಾನು ಯಾವಾಗಲೂ Vishalmartಗೆ ಹೋದರೆ ವಾಟರ್ ಬಾಟಲ್ಸ್ ತೊಗೊಂಡು ಬಂದೇ ಬರ್ತೀನಿ. ಸೊ ಯಾ ಇವೆರಡು ಬಾಟಲ್ಸ್. ಆ್ಯಂಡ್ ನನ್ನ ಹಸ್ಬೆಂಡು ಟೀ ಶರ್ಟ್ಸ್ ತೊಗೊಂಡಿದ್ದಾರೆ. ಹಂಡ್ರೆಡ್ ರುಪೀಸ್ ಅಷ್ಟೇ ಈ ಟೀ ಶರ್ಟ್ಸ್. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. Ninety nine rupees. So ಇದು ಒಂದು ಟೀ ಶರ್ಟ್ ನೈಂಟಿ ನೈನ್ ರುಪೀಸ್ದು ಆ್ಯಂಡ್ ಇದು ಕೂಡ ನೈಂಟಿ ನೈನ್ ರುಪೀಸ್. ಡೈಲಿ ಯೂಸಿಗೆ ಚೆನ್ನಾಗಿದೆ ಅಂತ ತೊಗೊಂಡಿದ್ದಾರೆ. Ninety nine rupees, ninety nine rupees. ಮತ್ತು ಈ ಟೀ ಶರ್ಟ್ ಇದು ಬಂದುಬಿಟ್ಟು ಟೂ ನೈಂಟಿ ನೈನ್ ಇದೆ. ನಾನು ಅವತ್ತು ಅಲ್ಲಿ ಬಿಲ್ ನೋಡಲಿಲ್ಲ, ಬಟ್ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ತಿಕ್ಕಿದೆ ಇದು. Two ninety nine, three hundred rupees. So ಇಷ್ಟು Vishalmartಇಂದ ತೊಗೊಂಬಂದಿರೋದು. ಆಲ್ರೆಡಿ ಗಿಫ್ಟ್ ಪೇಪರ್ಸ್ ತರಿಸಿದ್ದೀನಿ. ಸೊ ಇನ್ನೇನು ಇವನ್ನೆಲ್ಲ ಪ್ಯಾಕ್ ಮಾಡ್ತೀನಿ. ಸೊ ಮಕ್ಳಿಗೆ ಕೊಟ್ಟಾಗ ಹೇಗಿರುತ್ತೆ ಅವರ ಖುಷಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಸೊ ವೆಯ್ಟ್ ಮಾಡಿ.
ಹಾಗೆ ಕೊಟ್ಟರೆ ಚೆನ್ನಾಗಿರಲ್ಲ ಅಂತ ನಾನು ಗಿಫ್ಟ್ ಪೇಪರ್ಸ್ನ ತರಿಸಿ ಈ ರೀತಿ ಪ್ಯಾಕ್ ಮಾಡ್ತಾ ಇದ್ದೀನಿ. ಕ್ಯೂರಿಯಾಸಿಟಿ ಇರುತ್ತಲ್ಲ ಒಳಗಡೆ ಏನಿದೆ ಅಂತೇಳಿ, ಅವರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. Gifts ಅಂದರೆ ಈ ರೀತಿ ಗಿಫ್ಟ್ ಪ್ಯಾಕ್ ಮಾಡಿಕೊಟ್ರೆ ತುಂಬಾ ಖುಷಿ ಪಡ್ತಾರೆ ಅಂತ ನನ್ನ ಅನಿಸಿಕೆ. ನನಗಂತೂ ಕ್ಯೂರಿಯಾಸಿಟಿ ತಡೆಯೋಕ್ಕೆ ಆಗ್ತಿರ್ಲಿಲ್ಲ. ಸಂಜೆ ಯಾವಾಗಾಗುತ್ತೋ ಅಂತ Gifts ಎಲ್ಲ ಪ್ಯಾಕ್ ಮಾಡಿ ಕೆಲಸ ಎಲ್ಲ ಮುಗಿಸಿ ಕಾಯ್ತಾ ಇದ್ದೆ ಮಕ್ಕಳೆಲ್ಲ ಬರೋವರೆಗೂ. ನೀವೇ ನೋಡಿ ಅವ್ರ ರಿಯಾಕ್ಷನ್ ಹೇಗಿದೆ ಅಂತ.
ಫಸ್ಟ್ ಗಿಫ್ಟು ಒಂದು, ಫಸ್ಟ್ ಗಿಫ್ಟ್ ಒಬ್ರಿಗೆ, ಸೆಕೆಂಡ್ ಗಿಫ್ಟು ಇಬ್ರಿಗೆ. ನಾ ಇಬ್ರಿಗೆ ತರ್ತೀನಿ ಅಂದಿದ್ದೆ, ನಾಲ್ಕು ಜನಕ್ಕೆ ತಂದಿದ್ದೀನಿ. ಅದ್ರಲ್ಲಿ ಹೇಮಂತಿಂದ ಒಂದು ಫಿಕ್ಸು, ಹೇಮಂತಿನ ಬಿಟ್ಟು ಮೂರು ಜನಕ್ಕೆ. ಅದ್ರಲ್ಲಿ ಫಸ್ಟು ಸೆಕೆಂಡು ಯಾರು ಉಳ್ದಿರೋರು ಬೇಜಾರಾಗಂಗಿಲ್ಲ. ನಾನು ಎಲ್ಲ ಕನ್ಸಿಡರ್ ಆಗಿ ತಂದಿರೋದು. ನೆಕ್ಸ್ಟ್ ಮಂತು ಕೊಟ್ಟಿರೋರ್ಕಿನ್ನ ಪ್ರಿಫರೆನ್ಸ್ ಜಾಸ್ತಿ ಸೆಕೆಂಡ್ ಕೊಡ್ಲಿಲ್ದವರಿಗೆ. ಇದಕ್ಕಿನ್ನ ಇನ್ನೂ ಚೆನ್ನಾಗಿರೋ ಗಿಫ್ಟ್ ತಂದರೂ ತರ್ಬೋದು. ಅದಕ್ಕೋಸ್ಕರ ಯಾರೂ ಬೇಜಾರಾಗಲ್ಲ. ಈ ಸಲ ಕೊಟ್ಟಿರೋರಿಗೆ ನೆಕ್ಸ್ಟ್ ಮಂತ್ ಕೊಡಲ್ಲ, ಗೊತ್ತಾಯ್ತಾ? ಇದು ಫಿಕ್ಸು. ಹ್ಞೂ ನೀವು ಕೊಡ್ಲಿಲ್ದವ್ರು ಹೋಗಿ ಮನೇಲಿ ಹೋಗಿ ಪೇರೆಂಟ್ಸ್ ಹತ್ರ ಹೇಳೋದು ಹಂಗೆ ನಾನೇನು ಹಂಗೆಲ್ಲ ಅನ್ಕೊಳಂಗಿಲ್ಲ. ಹಾಂ, ನಾನು ಗಿಫ್ಟ್ ಕೊಡ್ತಾ ಅವ್ರದ್ದೇ ಅವ್ರದ್ದು ಏನು ನೋಡಿ ನಾನು ಕೊಟ್ಟಿದ್ದೀನಿ ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಆದರೂ ನೆಕ್ಸ್ಟ್ ಇನ್ನು ಯಾರ್ಯಾರು ಆ ಲೆವೆಲಿಗೆ ಇದ್ದೀರಾ, ಸ್ವಲ್ಪ ಸ್ವಲ್ಪ ಅದ್ರಲ್ಲಿ ಮಿಸ್ ಆಗಿದೆ ಗಿಫ್ಟ್ ಅನ್ನೋದನ್ನು ಹೇಳ್ತೀನಿ. ಅವರು ಅದನ್ನು ತಿದ್ಕೊಂಡ್ರೆ ನೆಕ್ಸ್ಟ್ ಮಂತ್ ಅವ್ರಿಗೆ ಸಿಗುತ್ತೆ. ಎಲ್ಲರಿಗೂ ಅರ್ಥ ಆಯ್ತಾ?
ಅಕ್ಕ.
ಹಾಂ, ಫಸ್ಟ್ ಹೇಮಂತಿಂದಾನೆ ಸ್ಟಾರ್ಟ್ ಮಾಡೋಣ. ಬಾ ಹೇಮಂತ್.
ಬರ.
ಹೇಮಂತಿಗೆ ಇದು ನನ್ನ ಪ್ರೀತಿಯ ಪುಟ್ಟ ಗಿಫ್ಟು. ಸಣ್ಣವನು ನಮ್ಮ ಟ್ಯೂಷನಲ್ಲಿ ಎಲ್ಲಾರ್ಕಿಂತ ಅಂತ. ವೆಯ್ಟ್ ಮಾಡು ಎಲ್ಲರೂ. Wait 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 wait. ನಿನ್ ಗಿಫ್ಟ್ ಕೊಟ್ಟಿರೋದು ಖುಷಿ ಎಷ್ಟಿದೆ ಅದನ್ನ ಹೇಳು. ಏನ್ ಅನ್ಸ್ತಾ ಇದೆ? ಖುಷಿ ಆಗ್ತಿದೆನಾ ಏನಂತ ಹೇಳು.
ಖುಷಿ ಆಗ್ತಿದೆ.
ಖುಷಿ ಆಗ್ತಿದೆ.
ಪೆನ್ಸಿಲ್ ತಿನ್ಬೇಡ ಅವನು.
ಮತ್ತೆ ನಿನಗೆ ಯಾಕೆ ಕೊಟ್ಟಿದ್ದೀನಿ ನಾನು ಗಿಫ್ಟು? ಹ್ಮ್ ಗೊತ್ತಿಲ್ಲ.
ಅಕ್ಕ ಹೇಳ್ತಾರೆ, ಎಕ್ಸ್ಪ್ಲೈನ್ ಮಾಡಿಸ್ಕೊಳ್ಳಿ.
ಅಷ್ಟೇನಾ? ಅಷ್ಟೇನಾ?
ಅಕ್ಕ.
ಹೇಮಂತಿಗೆ ಯಾಕೆ ಕೊಟ್ಟಿದ್ದೀನಿ ಅಂದರೆ ಅವ್ನು ಒಂದಿನನೂ ಸ್ಕೂಲ್ ಟ್ಯೂಷನಿಗೆ ಅಬ್ಸೆಂಟ್ ಆಗಿಲ್ಲ. ಅಬ್ಸೆಂಟ್ ಆದರೂ ಪರ್ಮಿಷನ್ ತಗೊಂಡು ಅಬ್ಸೆಂಟ್ ಆಗಿದ್ದಾನೆ. ಟ್ಯೂಷನಿಗೆ ಬಂದಾಗ ನಾನು ಹೇಳಿದ ಮಾತು ಕೇಳಿದ್ದಾನೆ, ಅವ್ರ ಗ್ರೂಪ್ ಲೀಡರ್ ಹೇಳಿದ ಮಾತು ಕೇಳಿದ್ದಾನೆ ಅಲ್ವಾ?
ಕೇಳಿದ್ದು ಕೇಳಿದ್ದು ಪ್ರಶ್ನೆ ಎಲ್ಲರಿಗೂ
ಕ್ಲಾಪ್ ಕ್ಲಾಪ್ ಹೊಡಿಸ್ಬೇಕು, ಕ್ಲಾಪ್ ಹಾಕಿ ಹಾಕಿ ಕೊಡಿಸ್ಬೇಕು.
ಎಲ್ಲದಕ್ಕೂ ಆನ್ಸರ್ ಮಾಡಿದ್ದಾನೆ. ನಿನಗೆ ಕ್ಲಾಪ್ ಸಾಕು. ನೋಡು, ನನ್ನನ್ನೇ ಜಾಸ್ತಿ ಕ್ಲಾಪ್ ಮಾಡ್ತಿದ್ದಾನೆ.
ತಡಿಯಪ್ಪ, ನಾನು ಆ ಕಡೆ ಹೋಗ್ತೀನಿ. ಹಂಗಲ್ಲ ಕ್ಲಾಪ್ ಹಾಕೋದು.
One, two, one, two, three, one, two, three.
ಅಂದ್ರೆ ಇದು ಫಸ್ಟ್ ಗಿಫ್ಟ್ ಕನ್ಸಿಡರ್ಡ್ ಆಗೋದು ಎಲ್ಲದಕ್ಕಿಂತ ಬೆಸ್ಟು ಯಾರು ಅಂತ. ಹಾ, ಈ ಗಿಫ್ಟು ನಾನು ಯಾಕೆ ಕೊಡ್ತಿದ್ದೀನಿ ಅಂದ್ರೆ, ಸೊ ಈ ಗಿಫ್ಟ್ ನಾನು ಕೊಡ್ತಿರೋದು ಪ್ರಿಯಾಗೆ. ಕಮ್ ಪ್ರಿಯಾ,
ಅನ್ಕೊಂಡಿದ್ದೆ.
ನೀನ್ ಅನ್ಕಂಡ್ಯಾ?
ಹಾ ಅಕ್ಕ.
ಸರಿ,
ಪ್ರಿಯಕ್ಕ ಫಸ್ಟ್ ಬರ್ತತೆ ಅಂತ.
ಪ್ರಿಯಾಗೆ ಯಾಕೆ ಕೊಡ್ತಿದ್ದೀನಿ ಅಂತ ಅಂದ್ರೆ,
ಪ್ರಿಯಕ್ಕ, ನೀನು ಹೇಳಿದ ಮಾತೆಲ್ಲ ಕೇಳುತ್ತೆ.
ಅವಳು ಟ್ಯೂಷನಿಗೆ ಬಂದ್ರೂ ಲೇಟಾಗಿ ಬರಲ್ಲ ಒಂದು. ಇನ್ನೊಂದೇನಂತ ಅಂದ್ರೆ, ಅವಳಿಗೆ ನಾನು ಗ್ರೂಪ್ ಲೀಡರ್ ಮಾಡಿದ್ದೀನಿ. ಅವಳ ಗ್ರೂಪಲ್ಲಿ ಎಷ್ಟು ಸ್ಟೂಡೆಂಟ್ಸ್ ಹಾಕಿದ್ರು ನನಗೆ ಬೇಡಕ್ಕ ಇಷ್ಟಕ್ಕೊಂದು ಜನ ಅಂತ ಯಾವತ್ತೂ ಹೇಳಿಲ್ಲ. ಮತ್ತೆ ಇನ್ನೊಂದೇನಂದ್ರೆ, ಅವಳ ಗ್ರೂಪಿಗೆ ಹಾಕಿರೋ ಸ್ಟೂಡೆಂಟ್ಸಿಗೆ ಅವಳು ನಾನು ಹೇಳಿಲ್ಲ ಅಂದ್ರೂ ಟೆಸ್ಟ್ ಕಂಡಕ್ಟ್ ಮಾಡಿದಾಳೆ. ಅವ್ರು ಯಾವ್ದ್ರಲ್ಲಿ ಡಿಸಬಿಲಿಟೀಸ್ ಇದ್ದಾಳೆ ಅಂತ ಅವಳು ಕಂಡುಹಿಡ್ದಿದ್ದಾಳೆ.
ಚೂರು ಸಾರಿ ಸ್ವೀಟ್ ಏನದು?
ಮತ್ತು ಒಂದಿನನೂ ನನಗೆ ಅಕ್ಕ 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 ಅಂತ ತಲೆ ತಿಂದಿಲ್ಲ. ಅವಳು ಓದ್ಕೊಂಡಿದ್ದಾಳೆ, ಅವಳು ಟೆಸ್ಟ್ ಇತ್ತು, ಹೋಮ್ವರ್ಕ್ ಇತ್ತು, ಎಲ್ಲ ಮಾಡ್ಕೊಂಡಿದ್ದಾಳೆ. ಅವಳು ಓದ್ಕೊಂಡಿದ್ದ ಓದ್ಕೊಂಡು ಓದ್ಕೊಂಡ ಮೇಲೆ ಬಂದು ನನ್ನ ಹತ್ರ ಹೇಳಿದಾಳೆ, ಕೇಳಕ್ಕ ಇದನ್ನ ಅಂತ. ಒಂದು ಡಿಸಿಪ್ಲಿನ್ ಅವಳು ಮೇಂಟೈನ್ ಮಾಡಿದ್ದಾಳೆ ಗ್ರೂಪಲ್ಲಿ. ಮತ್ತೆ ಈ ಟ್ಯೂಷನಲ್ಲಿ ಎಲ್ಲರ್ಕಿನ್ನ ಸೀನಿಯರ್ ಅವಳು. ಮತ್ತೆ ಏನಂತ ಅಂದ್ರೆ, ಅವಳು ಗ್ರೂಪ್ನ ಕರೆಕ್ಟಾಗಿ ಅವಳು ನಿಭಾಯಿಸಿದಾಳೆ. ಚಿಕ್ಕ ಮಕ್ಕಳನ್ನ ತಲೆ ತಿನ್ನೋರ್ನ ಅವಳು ಗ್ರೂಪಿಗೆ ಹಾಕಿದ್ರು ಕೂಡ ಕರೆಕ್ಟಾಗಿ ಮಾಡಿದಾಳೆ. ನಿಮಗೆ ಫಸ್ಟ್ ಗಿಫ್ಟ್ ಇಲ್ಲಿ ಕೊಟ್ಟಿರೋದು ಓಕೆನಾ ಎಲ್ಲರಿಗೂ?
ಎವೆನಿಂಗ್ ತಂದಿ. ಓಕೆ ಅಕ್ಕ.
ಹ್ಮ್
Best of the neatness.
Thank you ಅಕ್ಕ. Thanks ಅಕ್ಕ.
ನಿಂಗೆ ಎಷ್ಟು ಖುಷಿ ಇದೆ, ಏನಿದೆ ಹೇಳು.
ತುಂಬಿದೈತೆ ಖುಷಿ ಜಲಪಾತ.
ಹ್ಮ್, ಹೇಳ್ತೀಯಾ?
ಆ ಕಪ್ಪು ಅಕ್ಕ, ಇಲ್ಲೇ ಓಪನ್ ಮಾಡ್ಬೇಕಕ್ಕ ಗಿಫ್ಟ್.
ಬಾಯ್ಲಿ ಹೇಳು. ಎಲ್ಲರೂ ಕೊಟ್ಮೇಲೆ ಎಲ್ಲರೂ ಓಪನ್ ಮಾಡಿ.
ಏ ತಡಿ.
ಹ್ಮ್
ಇದು ನನಗೆ ಟ್ಯೂಷನ್ ಬಂದಮೇಲೆ ಏನು ಅನಿಸ್ತಿಲ್ಲ ಅಕ್ಕ. ನೀನು ಮಾಡಿದಿಂದ ಎಲ್ಲ ಕಲ್ತಿದ್ದೀನಿ, ನಿನ್ನಿಂದ ಎಲ್ಲ ಪಡ್ತಿದ್ದೀನಿ, ಎಲ್ಲದಕ್ಕೂ ರ್ಯಾಂಕ್ ಬರ್ತೀನಿ ನಿನ್ನಿಂದ ಅನ್ಕೊಂಡು ಪ್ರಾಮಿಸಾಗಿ ಬರ್ತೀನಿ ನಿನ್ನಿಂದ.
ಬಾಕ್ಸ್ ಬಾಕ್ಸ್ ಅಲ್ಲಿ ಮೈನ್ ಕಂಪೇರ್ ಕಾಂಟ್ಯಾಕ್ಟ್ ಸಚಿಯ.
Thank you ಅಕ್ಕ.
Thanks.
ಅಕ್ಕ, ಹೇಮಂತಿ ಕಪ್ ಕೊಟ್ಟಿ, ಪ್ರಿಯಕ್ಕೊಂದು ಬಾಕ್ಸ್ ಕೊಟ್ಟಿ, ನನಗೆ ಅದು ಎರಡು.
ಇನ್ನ ಎರಡು ಗಿಫ್ಟು, ಇದೆರಡು ಗಿಫ್ಟ್ ಬಂದ್ಬಿಟ್ಟು ಸೆಕೆಂಡ್ ಪ್ಲೇಸು. ಇದನ್ನ ನಾನು ಯಾರಿಗೆ ಕೊಡ್ತೀನೋ ಉಳ್ದಿರೋರು ಯಾರೂ ಬೇಜಾರಾಗಂಗಿಲ್ಲ.
ಹಾ ಅಕ್ಕ.
ಆಯ್ತು.
ಯಾಕಂದ್ರೆ ನಾನು ಉಳ್ದಿರೋರಿಗೆ ಯಾಕೆ ಕೊಟ್ಟಿಲ್ಲ ಅಂತ ಅವ್ರು ಡಿ ಡಿಮೆರಿಟ್ಸ್ ಹೇಳ್ತೀನಿ. ಅವ್ರು ಅದನ್ನ ಈ ಮಂತ್ ತಿತ್ಕೊಂಡ್ರೆ ಅವ್ರಿಗೆ ಇದಕ್ಕಿನ್ನ ಬೆಸ್ಟ್ ಗಿಫ್ಟ್ ತರ್ತೀನಿ, ಗ್ಯಾರಂಟಿ. ಹ್ಞೂ ಸೊ ಈ ಎರಡು ಗಿಫ್ಟಲ್ಲಿ ಫಸ್ಟಿಗೆ ನಾನು ಅನ್ಕೊಂಡಿದ್ದು ಸೆಕೆಂಡ್ ಗಿಫ್ಟ್ ಇವರಿಗೆ ಕೊಡಬೇಕು ಅಂತ ಅನ್ಕೊಂಡಿದ್ದು ಧನುಷಿಗೆ. ಬಾ, ಧನುಷಿಗೆ ಯಾಕೆ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಅಂದ್ರೆ, ಇವನು ಟ್ಯೂಷನಿಗೆ ಒಂದಿನನೂ ಆಬ್ಸೆಂಟ್ ಆಗಿಲ್ಲ. ಟ್ಯೂಷನಿಗೆ ಫೈವ್ ಓ ಕ್ಲಾಕ್ ಅಂತ ಅಂದ್ರೆ ಕರೆಕ್ಟಾಗಿ ಫೈವ್ ಓ ಕ್ಲಾಕಿಗೆ ಬರ್ತಾನೆ. ಒಂದು ದಿನನೂ ಕಾಪಿ ರೈಟಿಂಗ್ ಮಿಸ್ ಮಾಡಿಲ್ಲ ಅವ್ನು. ಕನ್ನಡ ಇಂಗ್ಲೀಷ್ ಒಂದು ದಿನ ಮಿಸ್ ಮಾಡಿಲ್ಲ. ಗ್ರೂಪ್ ಲೀಡರ್ ಹೇಳಿದ ಮಾತು ಕೇಳಿದಾನೆ. ಟ್ಯೂಷನಲ್ಲಿ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ತಾನೆ. ಹೋಮ್ವರ್ಕ್ ಎಲ್ಲ ಕರೆಕ್ಟಾಗಿ ಮಾಡಿದ್ದಾನೆ. ನಾನು ಹೇಳಿದ್ದನ್ನು ಓದ್ಕೊಂಬಂದು ನನಗೆ ಹೇಳಿದ್ದಾನೆ. ಸೊ ಅದಕ್ಕೋಸ್ಕರ ಧನುಷಿಗೆ ಫಸ್ಟ್ ನನ್ನ ಮನಸ್ಸಲ್ಲಿ ಅನ್ಕೊಂಡಿದ್ದ ನೇಮ್ಸು ಕನ್ಸಿಡರ್ ಎಲ್ಲರದು ಕಂಪೇರ್ ಮಾಡಿ ಪ್ರಿಯಾ ಆ್ಯಂಡ್ ಧನುಷಿಗೆ ಕೊಡಬೇಕು ಫಸ್ಟು ಸೆಕೆಂಡು ಅಂತ. ಓಕೆ, ತಗೋ ಧನುಷ್.
Clap.
ಹ್ಮ್, Dhanush, ನಿನ್ಗೆ ಎಷ್ಟು ಖುಷಿ ಇದೆ? ತುಂಬಾ. ಏನ್ ಅನ್ಸ್ತು ನಿನಗೆ?
ಗಟ್ಟಿ ತಪ್ಪು.
ಯಾಕೆ ಗಿಫ್ಟ್ ಸಿಕ್ತು ನಿನಗದು? ನೀನು ಅದಕ್ಕೆ ಅರ್ಹತೆ ಇದೆನಾ? ಹ್ಮ್ ಒಪ್ ಒಪ್ಕೊಂತೀಯಾ ನೀನ್ ಬೆಸ್ಟ್ ಇದೆಯಾ ಅಂತ?
ಇದೆ ಅಂತ ಹೇಳು.
ನಿನ್ ಮುಂದೆ ಏನ್ ಮಾಡ್ಬೇಕು?
ಓದ್ಕೋಬೇಕು, ಹೇಳ್ಬೇಕು.
ಇನ್ನೂ ಚೆನ್ನಾಗಿ ಓದ್ಕೋಬೇಕು. ಹ್ಮ್ ಲಾಸ್ಟ್ ಗಿಫ್ಟು
ಗಿಫ್ಟು ಯಾರು?
ಯಾರಿಗೆ ಕೊಟ್ಟಿಲ್ಲ ಅವ್ರು ನಿಜವಾಗ್ಲೂ ಬೇಜಾರಾಗಂಗಿಲ್ಲ.
ನೆಕ್ಸ್ಟ್ ಟೈಮ್ ಮಾಡ್ತೀವಿ ಬಿಡಕ್ಕ.
ಓಕೆ ಅಕ್ಕ.
ಎಸ್, ಅದು ಅದು ಇರ್ಬೇಕು ನಿಮ್ಮಲ್ಲಿ ಹೋಪು. ಸೊ ಈ ಲಾಸ್ಟ್ ಗಿಫ್ಟ್ ತುಂಬಾ ಯೋಚನೆ ಮಾಡಿ, ಚಂದು ಫೋನ್ ಮಾಡಿ, ನಮ್ಮ ಮಮ್ಮಿ ಕೇಳಿ, ಎಲ್ಲರನ್ನೂ ಕೇಳಿ, ಇವ್ರಿಗೆ ಕೊಟ್ರೆ ಇವರಿಗೆ ಇದು, ಇವ್ರಿಗೆ ಕೊಟ್ರೆ ಅದ್ರಲ್ಲೂ ಎಲ್ಲದರಲ್ಲೂ ಹುಡ್ಕಿ ಹುಡ್ಕಿ ಕಂಪ್ಯಾರಿಟಿವ್ಲಿ ಬೆಸ್ಟು ಹೆಂಗೆ ಏನು ಅಂತ ಹುಡ್ಕಿ ಹುಡ್ಕಿ ಡಿಸೈಡ್ ಆಗಿರೋ ಗಿಫ್ಟ್ ಇದು. ಈ ಗಿಫ್ಟ್ ಯಾರಿಗೆ ಹೋಗುತ್ತೆ? ಏನು ಗೆಸ್ಸು?
This ಐಶು ಅಕ್ಕ.
ಹಾಂ,
ಐಶು ಅಕ್ಕ.
ಹಿಮ.
ತನಿಷ್, ನಿನಗೇನು ಅನ್ಸುತ್ತೆ?
ಪಲ್ಲವಿ.
ಯಾರಿಗೆ ಹೋಗ್ಬೋದು? ಹೇಮಂತ್, ನಿನಗೇನು ಅನ್ಸುತ್ತೆ?
ಪಲ್ಲವಿ.
ಹೇಳ್ರಿ ಯಾರಾದ್ರೂ ಒಬ್ರು, ನಾನು ಯಾರಿಗೆ ಹೋಗ್ಬೋದು?
ಗೊತ್ತಾಗ್ತಿಲ್ಲ ಅಕ್ಕ.
ಗೊತ್ತಿಲ್ಲ, ನಿನಗೆ ಇಷ್ಟ, ನಿನಗೆ ಕೊಟ್ಟು ಮನ್ಸಲ್ಲಿ.
ಟ್ಯೂಷನ್ನಿಗೆ ಬಂದು ಗೊತ್ತಾಗ್ತಿಲ್ಲ.
ಗೊತ್ತಾಗ್ತಿಲ್ಲ ಅಂತಂದೆ ಅವ್ರಿಬ್ರಿಗೂ ಗಿಫ್ಟ್ ಸಿಕ್ಕು.
ಹ್ಮ್
ಈ ಗಿಫ್ಟು ನಾನು ಐಶುಕ್ ಕೊಡ್ತಿದ್ದೀನಿ. bye Aishu.
Thank you. Class ನಿಮಗೆ ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಮಕ್ಕಳ ಅವ್ರಿಗಿನ
Thanks ಅಕ್ಕ.
ಏನ್ ಅನ್ಸುತ್ತೆ ನಿನಗೆ?
ನಾವು ಚೆನ್ನಾಗಿ ಕಲಿಬೇಕು, ನಾನು ಗಿಫ್ಟ್ ಇಸ್ಕೋಬೇಕು.
ನನಗೆ ಈ ಟ್ಯೂಷನಿಂದ ಬಂದಮೇಲೆ ಒಂಥರ ಪ್ರೌಡ್ ಫೀಲ್ ಆಗ್ತೈತೆ ಅಕ್ಕ. ನಾನು ಎಲ್ಲ ಯು ಟಿಸಲ್ಲಿ ಚೆನ್ನಾಗಿ ಬರ್ತಿದ್ದೀನಿ, ಎಲ್ಲ ಅರ್ಥ ಮಾಡಿಸ್ಕೊಂಡು ಅನಿಸ್ತೈತೆ.
ಅನ್ಸ್ತಾ ಇದೆನಾ?
ಹ್ಮ್ thank you
okay,
open ಮಾಡೋಕ್ಕೆ.
ಹೇಳಿ ಎಲ್ಲರಿಗೂ thanks.
ಇನ್ನು ನೈಟ್ ಊಟಕ್ಕೆ ನಾನಿಲ್ಲಿ ಬದನೆಕಾಯಿ ಹೆಣ್ಗಾಯಿ ಹಾಗೆ ಚಪಾತಿ ಮತ್ತು ಮೊಸರನ್ನ ತೊಗೊಂಡಿದ್ದೀನಿ. ಸೊ ಚಪಾತಿಗೆ ನಾನು ಯಾವುದೇ ರೀತಿ ಎಣ್ಣೆ ಹಾಕೋದಿಲ್ಲ, ಹಾಗೆ ಬೇಯಿಸ್ಕೊಂಡಿರ್ತೀನಿ ನನ್ನೊಬ್ಳಿಗೆ ಮಾತ್ರ.
ನಿಮ್ ಡ್ಯಾಡಿ ಜೊತೆ ಹೊರಕ್ಕೆ ಹೋಗ್ಬರತ್ತಲ್ಲ ಅದಕ್ಕೆ.
ನೋಡು ನೋಡು, ಎಷ್ಟು ನಾಟಕ ಮಾಡ್ತೀಯ ರಾಕಿ.
ಅಲ್ಲ ನೋಡ, ಕುಂದ್ರಿಸ್ಕೊಂಡ್ರೆ ಅನ್ಬೇಕು ಯಾರ ನೋಡಿದ್ರೆ ರೀ, ಯಾರ ನೋಡಿದ್ರೆ ಕುಂದ್ರಿಸ್ಕೊಂಡ್ರೆ ಅನ್ಬೇಕು ನೋಡ್ರಿ.
ಅದೇ ಮತ್ತೆ. ರಾಕಿ ಮಾತಾಡ್ಸ್ ಬಾಲಣ್ಣ, ಮಾತಾಡ್ಸು
ಶಿವ ಶಿವ, ನೀನು ರೀ, ನೀನ್ ಬೆಳಗ್ಗೆ ದೃಶ್ಯ ನೋಡ್ಬೇಕು.
ಬಾಲಣ್ಣ, ಮಾತಾಡ್ಸು ಮಾತಾಡ್ಸು ಬಾಲಣ್ಣ.
ಇನ್ನು ವಾರಕ್ಕೆ ಒಂದು ಸಲನೋ ಎರಡು ಸಲನೋ ನಾನು ಅಮೌಂಟೆಲ್ಲ ಮೂರು ಮೂರು ಪರ್ಸಲ್ಲಿ ಇಟ್ಟಿರ್ತೀನಿ. ಅಂದರೆ ನಾನು ಕಲೆಕ್ಟ್ ರುಪೀಸ್ ಎಲ್ಲ ಒಂದು ಈ ಒಂದು ದೊಡ್ಡ ಪರ್ಸಲ್ಲಿ ಇಟ್ಟಿರ್ತೀನಿ. ಅದಾದಮೇಲೆ ಇನ್ನೇನು ಕಲೆಕ್ಟ್ ಮಾಡ್ತಾ ಇರ್ತೀನಿ ಅದನ್ನೆಲ್ಲ ಲಾಕರಲ್ಲಿ ಇಟ್ಟಿರೋದಿಲ್ಲ, ಇನ್ನೊಂದು ಪರ್ಸಲ್ಲಿ ಇಡ್ತೀನಿ. ಯಾಕಂದರೆ ಪದೇ ಪದೇ ನನಗೆ ಬೀಗ ತೆಗೆಯೋದು ಹಾಕೋದು ಅಂದರೆ ಇಷ್ಟ ಆಗಲ್ಲ. ಹಾಗಾಗಿ ಇನ್ನೊಂದು ಸ್ವಲ್ಪ ಅಮೌಂಟ್ ಕಲೆಕ್ಟ್ ಆಗಿತ್ತಲ್ಲ, ಕಲೆಕ್ಟ್ ಮಾಡಿದ್ನಲ್ಲ ಶಾಪಿಂಗಿಂದ ಹೋಗಿ ಬಂದು ಉಳಿದಿರೋ ಅಂತಹ ಅಮೌಂಟ್ನೆಲ್ಲ ನಾನು ನೀಟಾಗಿ ಒಂದೇ ಕಡೆ ಇಟ್ಬಿಡೋಣ ಅಂತೇಳಿ, ಮತ್ತು ಇಲ್ಲೇ ಇಟ್ಬಿಟ್ರೆ ನಾನು ಹಂಗೆ ಖರ್ಚು ಮಾಡಿಬಿಡ್ತೀನಿ ಅಂತ ಸೊ ಸೇವಿಂಗ್ಸ್ ಮಾಡ್ತಾಯಿದ್ದೀನಿ. ಸೊ ಎಲ್ಲದನ್ನು ಜೋಡಿಸಿ ಎಣ್ಸಿ ಇಡೋಣ ಅಂತ. ಸೊ ಇದೇ ರೀತಿಯೇ ನಾನು ಮಾಡ್ತೀನಿ. ಖುಷಿಯಾಗುತ್ತೆ ನನಗೆ ಈ ರೀತಿ ಅಮೌಂಟ್ನ ಜೋಡಿಸ್ಕೊಳ್ಳೋದು. ಜೋಡಿಸ್ಕೊಂಡಿದ್ರಿಂದ ನನಗೋಸ್ಕರ ನಾನು ಏನೂ ಪರ್ಚೇಸ್ ಮಾಡಲ್ಲ. ಸೊ ನನ್ನ ಹಸ್ಬೆಂಡ್ ಬರ್ತಡೇ ಆಗಿರ್ಬೋದು, ನಮ್ಮ ಮಮ್ಮಿ ಬರ್ತಡೇ, ಯಾರ್ದಾದ್ರೂ ಬರ್ತಡೇಗೆ ನಾನು ಗಿಫ್ಟ್ ಮಾಡ್ತೀನಿ. ಅಥವಾ ಒಂದು ವರ್ಷ ತನಕ ಇದೇ ರೀತಿ ಕಲೆಕ್ಟ್ ಮಾಡಿ ಮಾಡಿ ನನ್ನ ಹಸ್ಬೆಂಡ್ಗೆ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಗೋಲ್ಡ್ ಗಿಫ್ಟು ಈ ರೀತಿ ಕೊಡೋದು, ಇದೇ ರೀತಿ ಕಲೆಕ್ಟ್ ಮಾಡಿ ಅಮೌಂಟ್ನ. ಸೊ ಎಲ್ಲಿಂದ ಬಂತು ನಿಮ್ಮ ಹತ್ರ ಅಷ್ಟೊಂದು ದುಡ್ಡು ಅಂತ ಕೇಳ್ತಿರಲ್ವ, ಇದೇ ರೀತಿ ಸುಮಾರು ದಿನದಿಂದ ಕಲೆಕ್ಟ್ ಮಾಡಿ ಕಲೆಕ್ಟ್ ಮಾಡಿನೇ ನಾನು ಗಿಫ್ಟ್ಸ್ನ ಕೊಡೋದು. ಒಂದೇ ಸಲ ಏನು ನನ್ನ ಹತ್ರ ಏನು ಬಂದುಬಿಡೋದಿಲ್ಲ. ಸೊ ಇವತ್ತಿನ ವ್ಲಾಗು ಇಷ್ಟ ಆಗಿತ್ತು ಫ್ರೆಂಡ್ಸ್. ನಾನು ಇದೇ ರೀತಿ ಡೈಲಿ ಊಟ ತಿಂಡಿ ಯಾವ ರೀತಿ ಮಾಡ್ತೀನಿ, ನನ್ನ ಡೈಲಿ ರೋಟೀನ್ ಹೇಗಿರುತ್ತೆ ಅಂತ ಈ ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೀನಿ. ಸೊ ಇದೇ ರೀತಿ ಮನೆ ಊಟ ತಿನ್ಕೊಂಡ್ಬಿಟ್ಟೆ ನಾನು ಟೂ ಮಂತ್ಸಲ್ಲಿ ಸಿಕ್ಸ್ ಟು ಸೆವೆನ್ ಕೆ ಜಿಸ್ನ Weightloss ಮಾಡಿರೋದು. ಮೇಯ್ನ್ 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 ಅಂತ ಇದರಲ್ಲಿ ಅಂದರೆ ನಾನು ಆಯಿಲ್ನ ಕಟ್ ಡೌನ್ ಮಾಡಿದ್ದೀನಿ, ಶುಗರ್ ಕಟ್ ಡೌನ್ ಮಾಡಿದ್ದೀನಿ, ಹಾಗೆ ಸ್ನ್ಯಾಕ್ಸ್ ಒಂದು ಕುರ್ಕುರೆನೂ ಕೂಡ ನಾನು ತಿಂದಿಲ್ಲ, ಒಂದು ಏನು ಬಿಸ್ಕೆಟು ಏನೂ ತಿಂದಿಲ್ಲ. ಒಂದು ಬಿಸ್ಕೆಟ್ ತಿಂದ್ರೂ ಅದರಲ್ಲೂ ಎಷ್ಟೊಂದು ಸಕ್ಕರೆ ಹಾಕಿರ್ತಾರೆ. ಸೊ ಹಾಗಾಗಿ ನಾನು ಏನೂ ಕೂಡ ತಿಂದಿಲ್ಲ.
ಇದೇ ರೀತಿ ಮಾಡಿ ನನ್ನ ಸ್ಕಿನ್ ಮೇಲಿರ್ತಕ್ಕಂಥ ಪಿಂಪಲ್ಸ್ ಹೋಗಿದೆ, ಹಾಗೆ ನನ್ನ Weightloss ಆಗಿದೆ, ನನ್ನ ಹೆಲ್ತ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಅದಕ್ಕೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ನಾವು ಯಾವುದೇ ಡ್ರೆಸ್ ಹಾಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತೀವಿ. ಸೊ ಇದೇ ರೀತಿ ನಿಮಗೆ ನನ್ನ ಡೈಲಿ ರೋಟೀನ್ ಹಾಗೆ ನಾನು ಯಾವ ರೀತಿ ನನ್ನ ಡೇ ಇರುತ್ತೆ ಅಂತ ನಿಮಗೆ ಬೇಕು ಅಂದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇದೇ ರೀತಿ ಒಂದು ಒಳ್ಳೆ ವ್ಲಾಗ್ನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much ಕೊನೆವರೆಗೂ ನೋಡಿದ್ದಕ್ಕೆ. See you in the next vlog. Bye, take care.